ಇವತ್ತು ಭೇಟಿ ಮಾಡಲಾಯಿತು. ಬಾಕಿ ಉಳಿಸಿಕೊಂಡಿರುವ ಹಣವನ್ನ ವಿವಿಧ ಕಾಮಗಾರಿಗಳಿಗೆ ಬಿಡುಗಡೆ ಆಗಬೇಕಾಗಿರುವ ಬಿಲ್ ಅನ್ನ ಕ್ಲಿಯರ್ ಮಾಡಿ, ಹಾಗೆ ರಾಯಲ್ಟಿ ಸಮಸ್ಯೆ ಇದೆ, ಜಿಎಸ್ಟಿ ಸಮಸ್ಯೆ ಇದೆ, ಇದೆಲ್ಲವನ್ನ ಕೂಡ ಬಗೆಹರಿಸಿ ಅಂತ ಹೇಳಿ ಮುಖ್ಯಮಂತ್ರಿಗಳ ಮುಂದೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ಕಚೇರಿಗೆ ಭೇಟಿ ನೀಡಿ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಮಾಲೋಚನೆಯನ್ನ ನಡೆಸಿದ್ದಾರೆ. ಏಪ್ರಿಲ್ ಅಂತ್ಯದ ಒಳಗೆ ಸಮಸ್ಯೆಯನ್ನ ಬಗೆಹರಿಸೋದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಭರವಸೆ ನೀಡಿದ್ದಾರೆ.
ಅದನ್ನ 15,000 ಕೋಟಿ ನಾವು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ ಅಂತಂದೇಳಿ ಅವ್ರು ವಾಗ್ದಾನ ಮಾಡಿದ್ದಾರೆ. ಅವರು 15,000 ಕೋಟಿ 50% of the pending bill ಅವರು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ. ಈಗ ಬಜೆಟ್ ಸೆಷನ್ ಇರೋದ್ರಿಂದ ಈಗ ನಾವು ಇದು ಮಾಡ್ಕೊಳಕ್ಕಾಗಲ್ಲ, provision first week of the April ಅಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವೆಲ್ಲ ಭೇಟಿ ಕೊಟ್ಟಾಗ ಅವ್ರು ಏನಂದ್ರೆ, ನಮ್ಗೆ ಇರ್ತಕ್ಕಂಥ 32,000 ಕೋಟಿ ಪೆಂಡಿಂಗ್ ಬಿಲ್ ಏನಿದೆಯಲ್ಲ ಅದನ್ನ 15,000 ಕೋಟಿ ನಾವು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ ಅಂತಂದೇಳಿ ಅವ್ರು ವಾಗ್ದಾನ ಮಾಡಿದ್ದಾರೆ. ಅವರು 15,000 ಕೋಟಿ 50% of the pending bill ಅವರು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ. ಈಗ ಬಜೆಟ್ ಸೆಷನ್ ಇರೋದ್ರಿಂದ ಈಗ ನಾವು ಇದು ಮಾಡ್ಕೊಳಕ್ಕಾಗಲ್ಲ, provision first week of the April ಅಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವೆಲ್ಲ ಭೇಟಿ ಕೊಟ್ಟಾಗ ಅವ್ರು ಏನಂದ್ರೆ, ನಮ್ಗೆ ಇರ್ತಕ್ಕಂಥ 32,000 ಕೋಟಿ ಪೆಂಡಿಂಗ್ ಬಿಲ್ ಏನಿದೆಯಲ್ಲ ಅದನ್ನ 15,000 ಕೋಟಿ ನಾವು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ ಅಂತಂದೇಳಿ ಅವ್ರು ವಾಗ್ದಾನ ಮಾಡಿದ್ದಾರೆ. ಅವರು 15,000 ಕೋಟಿ 50% of the pending bill ಅವರು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ. ಈಗ ಬಜೆಟ್ ಸೆಷನ್ ಇರೋದ್ರಿಂದ ಈಗ ನಾವು ಇದು ಮಾಡ್ಕೊಳಕ್ಕಾಗಲ್ಲ, provision first week of the April ಅಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವೆಲ್ಲ ಭೇಟಿ ಕೊಟ್ಟಾಗ ಅವ್ರು ಏನಂದ್ರೆ, ನಮ್ಗೆ ಇರ್ತಕ್ಕಂಥ 32,000 ಕೋಟಿ ಪೆಂಡಿಂಗ್ ಬಿಲ್ ಏನಿದೆಯಲ್ಲ ಅದನ್ನ 15,000 ಕೋಟಿ ನಾವು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ ಅಂತಂದೇಳಿ ಅವ್ರು ವಾಗ್ದಾನ ಮಾಡಿದ್ದಾರೆ. ಅವರು 15,000 ಕೋಟಿ 50% of the pending bill ಅವರು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ. ಈಗ ಬಜೆಟ್ ಸೆಷನ್
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್ ನೀಡ್ತಾ ಹೋಗ್ತಾರೆ. ನೇರ ಸಂಪರ್ಕದಲ್ಲಿದ್ದಾರೆ. ವಿಜಯ್, ಕಳೆದ ಸರ್ಕಾರಕ್ಕಿಂತ ಹೆಚ್ಚಿಗೆ ಕಮಿಷನ್ ಇರೋದು ನಿಜ ಅಧಿಕಾರಿಗಳ ಮಟ್ಟದಲ್ಲಿ, ಆದ್ರೆ ಮುಖ್ಯಮಂತ್ರಿಗಳು ಭರವಸೆ ನೀಡಿದ್ದಾರೆ ಅಂತ ಹೇಳೋ ಮೂಲಕ ಗುತ್ತಿಗೆದಾರರು ಮತ್ತೊಮ್ಮೆ ಕಮಿಷನ್ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಸ್ಮಿತಾ, ಕಳೆದ ಬಹುತೇಕ ಒಂದು ತಿಂಗಳ ಹಿಂದೆ ರಿಪಬ್ಲಿಕ್ ಕನ್ನಡಕ್ಕೆ ಗುತ್ತಿಗೆದಾರ ಸಂಘದಿಂದ ಮೊದಲ ಬಾರಿ ಪ್ರತಿಕ್ರಿಯೆ ಕೊಟ್ಟಿದ್ರು ಕಮಿಷನ್ ವಿಚಾರ ಸಂಬಂಧಪಟ್ಟಂತೆ. ಇದೇ ಸಂಘದ ಅಧ್ಯಕ್ಷರು ಕಳೆದ ಅವಧಿಯಲ್ಲಂತೆ ಕೂಡ ಇದು ಅವಧಿಯಲ್ಲಿ ಇದೆ, ಅಂದ್ರೆ ಈ ಸರ್ಕಾರದಲ್ಲಿ ಕೂಡ ಇರುವಂತದ್ದು ಕಮಿಷನ್ ಆರೋಪ, ಅದು ಅಧಿಕಾರಿಗಳ ಮಟ್ಟದಲ್ಲಿ ಇದೆ ಅಂತ ಮೊದಲ ಬಾರಿಗೆ ಎಕ್ಸ್ಕ್ಲೂಸಿವ್ ಆಗಿ ಹೇಳಿದ್ರು. ಅದಾದ ನಂತರ ಬಹಿರಂಗ ಎಲ್ಲೂ ಕೂಡ ಹೇಳಿಲ್ಲ. ಇದೇ ಮೊದಲ ಬಾರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumarಗೆ ಅಧಿಕೃತವಾಗಿ ಪತ್ರದ ಮೂಲಕ ತಿಳಿಸಿರುವಂತದ್ದು ಕಮಿಷನ್ ನಡೀತಾ ಇದೆ ಬಾಕಿ ಬಿಲ್ ಬಿಡುಗಡೆಗಂತ. ಜೊತೆಗೆ ಒಂದು ಹೆಜ್ಜೆ ಮುಂದೆ ಹೋಗಿರುವಂತದ್ದು ಅದು ಎಲ್ಲಿಗೆ, ಹೈಕಮಾಂಡ್ ಮಟ್ಟಕ್ಕೆ ಇಲ್ಲಿನ ಕಮಿಷನ್ ನಿಲ್ಲಿಸ್ತಿದ್ರೆ ಮತ್ತು ಬಾಕಿ ಹಣ ಬಿಡುಗಡೆ ಮಾಡಿಲ್ಲ ಅಂದ್ರೆ ನೇರವಾಗಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ನಾವು ಹೋಗಿ ಭೇಟಿ ಮಾಡ್ತೀವಿ ಅಂತ ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡಿದ್ರು. ಅದಾದ ಬಳಿಕ ದಡ ಅಂದ್ರೆ ದಿಢೀರನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಗುತ್ತಿಗೆದಾರ ಸಂಘದ ಕರ್ಕೊಂಡು ಮಾತುಕತೆ ನಡೆಸುವ ಸುಮಾರು 15 ನಿಮಿಷ 20 ನಿಮಿಷಗಳ ಕಾಲ ಮಾತುಕತೆ ನಡೆಸಿರುವಂತದ್ದು. ಇನ್ನೂ ಕೂಡ ಉಪಮುಖ್ಯಮಂತ್ರಿ ಜೊತೆ ಮಾತುಕತೆ ನಡೀತಾ ಇರುವಂತದ್ದು. ಕಳೆದ ಬಾರಿ ಗುತ್ತಿಗೆದಾರರ ಸಂಘದಿಂದ ಏನ್ ಕಮಿಷನ್ ಆರೋಪ ಬಂತು bjp ಸರ್ಕಾರದ ವಿರುದ್ಧ, ಸಾಕಷ್ಟು ಸಂಚಲನ ಕಾರಣ ಆಗಿತ್ತು. ಈಗ ಅದೇ ಗುತ್ತಿಗೆದಾರರ ಸಂಘ ಸರ್ಕಾರದ ವಿರುದ್ಧ ಗಂಭೀರ ಆರೋಪವನ್ನು ಮಾಡಿರುವಂತದ್ದು, ಇದು ಬಗೆ ಹರಿಯುತ್ತಾ ಅನ್ನುವಂಥದ್ದು. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವನ್ನ ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ನೇರವಾಗಿ ಹೇಳಿದ್ರು, ಯಾಕೆ ಲಂಚ ಕೊಡಬೇಕು ಅನ್ನುವಂಥದ್ದು. ಜೊತೆಗೆ ಬೇಕಿದ್ರೆ ಬೇಕಾದ್ರೆ ಹೈಕಮಾಂಡ್ ಯಾಕೆ ಭೇಟಿ ಆಗಲಿ ಅಂತ ಹೇಳುವ ಮೂಲಕ ಒಂದು ಸಂದೇಶವನ್ನು ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರವಾನೆ ಮಾಡಿರುವಂತದ್ದು. ಆದ್ರೆ ಒಂದೊಂದು ಬಹಳ ಸ್ಪಷ್ಟ, ಕಮಿಷನ್ ಆರೋಪ ಈ ಸರ್ಕಾರದಲ್ಲಿ ನಡೀತಿದೆ ಅನ್ನುವಂಥದ್ದು ಗುತ್ತಿಗೆದಾರ ಸಂಘ ಹೇಳಿದ ಹಿನ್ನೆಲೆಯಲ್ಲಿ ಇದನ್ನ ಹೇಗೆ ಸರ್ಕಾರ ಸಮರ್ಥನೆ ಮಾಡಿಕೊಳ್ಳುತ್ತೆ ಅನ್ನುವಂಥದ್ದು, ಜೊತೆಗೆ ಇದನ್ನು ಹೇಗೆ ನಿಯಂತ್ರಣ ಮಾಡುತ್ತೆ ಮತ್ತು ಇದು ಮುಂದಿನ ದಿನಗಳಲ್ಲಿ ಯಾವ ತಿರುವನ್ನು ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸ್ಮಿತಾ.
ಧನ್ಯವಾದ ವಿಜಯ್ ಮಾಹಿತಿಗಾಗಿ. ಇವತ್ತು ಭೇಟಿ ಮಾಡಲಾಯಿತು. ಬಾಕಿ ಉಳಿಸಿಕೊಂಡಿರುವ ಹಣವನ್ನ ವಿವಿಧ ಕಾಮಗಾರಿಗಳಿಗೆ ಬಿಡುಗಡೆ ಆಗಬೇಕಾಗಿರುವ ಬಿಲ್ ಅನ್ನ ಕ್ಲಿಯರ್ ಮಾಡಿ, ಹಾಗೆ ರಾಯಲ್ಟಿ ಸಮಸ್ಯೆ ಇದೆ, ಜಿಎಸ್ಟಿ ಸಮಸ್ಯೆ ಇದೆ, ಇದೆಲ್ಲವನ್ನ ಕೂಡ ಬಗೆಹರಿಸಿ ಅಂತ ಹೇಳಿ ಮುಖ್ಯಮಂತ್ರಿಗಳ ಮುಂದೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ಕಚೇರಿಗೆ ಭೇಟಿ ನೀಡಿ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಮಾಲೋಚನೆಯನ್ನ ನಡೆಸಿದ್ದಾರೆ. ಏಪ್ರಿಲ್ ಅಂತ್ಯದ ಒಳಗೆ ಸಮಸ್ಯೆಯನ್ನ ಬಗೆಹರಿಸೋದಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ಭರವಸೆ ನೀಡಿದ್ದಾರೆ.
ಅದನ್ನ 15,000 ಕೋಟಿ ನಾವು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ ಅಂತಂದೇಳಿ ಅವ್ರು ವಾಗ್ದಾನ ಮಾಡಿದ್ದಾರೆ. ಅವರು 15,000 ಕೋಟಿ 50% of the pending bill ಅವರು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ. ಈಗ ಬಡ್ಜೆಟ್ ಸೆಷನ್ ಇರೋದ್ರಿಂದ ಈಗ ನಾವು ಇದು ಮಾಡ್ಕೊಳಕ್ಕಾಗಲ್ಲ, provision first week of the April ಅಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವೆಲ್ಲ ಭೇಟಿ ಕೊಟ್ಟಾಗ ಅವ್ರು ಏನಂದ್ರೆ, ನಮ್ಗೆ ಇರ್ತಕ್ಕಂಥ 32,000 ಕೋಟಿ ಪೆಂಡಿಂಗ್ ಬಿಲ್ ಏನಿದೆಯಲ್ಲ ಅದನ್ನ 15,000 ಕೋಟಿ ನಾವು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ ಅಂತಂದೇಳಿ ಅವ್ರು ವಾಗ್ದಾನ ಮಾಡಿದ್ದಾರೆ. ಅವರು 15,000 ಕೋಟಿ 50% of the pending bill ಅವರು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ. ಈಗ ಬಡ್ಜೆಟ್ ಸೆಷನ್ ಇರೋದ್ರಿಂದ ಈಗ ನಾವು ಇದು ಮಾಡ್ಕೊಳಕ್ಕಾಗಲ್ಲ, provision first week of the April ಅಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವೆಲ್ಲ ಭೇಟಿ ಕೊಟ್ಟಾಗ ಅವ್ರು ಏನಂದ್ರೆ, ನಮ್ಗೆ ಇರ್ತಕ್ಕಂಥ 32,000 ಕೋಟಿ ಪೆಂಡಿಂಗ್ ಬಿಲ್ ಏನಿದೆಯಲ್ಲ ಅದನ್ನ 15,000 ಕೋಟಿ ನಾವು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ ಅಂತಂದೇಳಿ ಅವ್ರು ವಾಗ್ದಾನ ಮಾಡಿದ್ದಾರೆ. ಅವರು 15,000 ಕೋಟಿ 50% of the pending bill ಅವರು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ. ಈಗ ಬಡ್ಜೆಟ್ ಸೆಷನ್ ಇರೋದ್ರಿಂದ ಈಗ ನಾವು ಇದು ಮಾಡ್ಕೊಳಕ್ಕಾಗಲ್ಲ, provision first week of the April ಅಲ್ಲಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳ ಹತ್ರ ನಾವೆಲ್ಲ ಭೇಟಿ ಕೊಟ್ಟಾಗ ಅವ್ರು ಏನಂದ್ರೆ, ನಮ್ಗೆ ಇರ್ತಕ್ಕಂಥ 32,000 ಕೋಟಿ ಪೆಂಡಿಂಗ್ ಬಿಲ್ ಏನಿದೆಯಲ್ಲ ಅದನ್ನ 15,000 ಕೋಟಿ ನಾವು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ ಅಂತಂದೇಳಿ ಅವ್ರು ವಾಗ್ದಾನ ಮಾಡಿದ್ದಾರೆ. ಅವರು 15,000 ಕೋಟಿ 50% of the pending bill ಅವರು ಏಪ್ರಿಲ್ ತಿಂಗಳಲ್ಲಿ ಕೊಡ್ತೀವಿ. ಈಗ ಬಡ್ಜೆಟ್ ಸೆಷನ್
ಮತ್ತಷ್ಟು ಡೀಟೇಲ್ಸ್ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ವಿಜಯ್, ಕಳೆದ ಸರ್ಕಾರಕ್ಕಿಂತ ಹೆಚ್ಚಿಗೆ ಕಮಿಷನ್ ಇರೋದು ನಿಜ ಅಧಿಕಾರಿಗಳ ಮಟ್ಟದಲ್ಲಿ, ಆದ್ರೆ ಮುಖ್ಯಮಂತ್ರಿಗಳು ಭರವಸೆ ನೀಡಿದ್ದಾರೆ ಅಂತ ಹೇಳೋ ಮೂಲಕ ಗುತ್ತಿಗೆದಾರರು ಮತ್ತೊಮ್ಮೆ ಕಮಿಷನ್ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಡೀಟೇಲ್ಸ್ ಹಂಚ್ಕೊಳ್ಳೋದಾದ್ರೆ.
ಸ್ಮಿತಾ, ಕಳೆದ ಬಹುತೇಕ ಒಂದು ತಿಂಗಳ ಹಿಂದೆ ರಿಪಬ್ಲಿಕ್ ಕನ್ನಡಕ್ಕೆ ಗುತ್ತಿಗೆದಾರ ಸಂಘದಿಂದ ಮೊದಲ ಬಾರಿ ಪ್ರತಿಕ್ರಿಯೆ ಕೊಟ್ಟಿದ್ರು ಕಮಿಷನ್ ವಿಚಾರ ಸಂಬಂಧಪಟ್ಟಂತೆ. ಇದೇ ಸಂಘದ ಅಧ್ಯಕ್ಷರು ಕಳೆದ ಅವಧಿಯಲ್ಲಂತೆ ಕೂಡ ಇದು ಅವಧಿಯಲ್ಲಿ ಇದೆ, ಅಂದ್ರೆ ಈ ಸರ್ಕಾರದಲ್ಲಿ ಕೂಡ ಇರುವಂತದ್ದು ಕಮಿಷನ್ ಆರೋಪ, ಅದು ಅಧಿಕಾರಿಗಳ ಮಟ್ಟದಲ್ಲಿ ಇದೆ ಅಂತ ಮೊದಲ ಬಾರಿಗೆ ಎಕ್ಸ್ಕ್ಲೂಸಿವ್ ಆಗಿ ಹೇಳಿದ್ರು. ಅದಾದ ನಂತರ ಬಹಿರಂಗ ಎಲ್ಲೂ ಕೂಡ ಹೇಳಿಲ್ಲ. ಇದೇ ಮೊದಲ ಬಾರಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯಮಂತ್ರಿ DK Shivakumar ಅಧಿಕೃತವಾಗಿ ಪತ್ರದ ಮೂಲಕ ತಿಳಿಸಿರುವಂತದ್ದು ಕಮಿಷನ್ ನಡೀತಾ ಇದೆ ಬಾಕಿ ಬಿಲ್ ಬಿಡುಗಡೆಗೆ ಅಂತ. ಜೊತೆಗೆ ಒಂದು ಹೆಜ್ಜೆ ಮುಂದೆ ಹೋಗಿರುವಂತದ್ದು ಅದು ಎಲ್ಲಿಗೆ, ಹೈಕಮಾಂಡ್ ಮಟ್ಟಕ್ಕೆ ಇಲ್ಲಿನ ಕಮಿಷನ್ ನಿಲ್ಲಿಸ್ತಿದ್ರೆ ಮತ್ತು ಬಾಕಿ ಹಣ ಬಿಡುಗಡೆ ಮಾಡಿಲ್ಲ ಅಂದ್ರೆ ನೇರವಾಗಿ ರಾಹುಲ್ ಗಾಂಧಿ ಮತ್ತು ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ನಾವು ಹೋಗಿ ಭೇಟಿ ಮಾಡ್ತೀವಿ ಅಂತ ಎಚ್ಚರಿಕೆ ಸಂದೇಶವನ್ನು ರವಾನೆ ಮಾಡಿದ್ರು. ಅದಾದ ಬಳಿಕ ಅಂದ್ರೆ ದಿಢೀರನೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಉಪಮುಖ್ಯ DK Shivakumar ಗುತ್ತಿಗೆದಾರ ಸಂಘದ ಕರ್ಕೊಂಡು ಮಾತುಕತೆ ನಡೆಸಿದ್ರು. ಸುಮಾರು 15 ನಿಮಿಷ 20 ನಿಮಿಷಗಳ ಕಾಲ ಮಾತುಕತೆ ನಡೆಸಿರುವಂತದ್ದು. ಇನ್ನೂ ಕೂಡ ಉಪಮುಖ್ಯಮಂತ್ರಿ ಜೊತೆ ಮಾತುಕತೆ ನಡೀತಾ ಇರುವಂತದ್ದು. ಕಳೆದ ಬಾರಿ ಗುತ್ತಿಗೆದಾರರ ಸಂಘದಿಂದ ಏನ್ ಕಮಿಷನ್ ಆರೋಪ ಬಂತು bjp ಸರ್ಕಾರದ ವಿರುದ್ಧ, ಸಾಕಷ್ಟು ಸಂಚಲನ ಕಾರಣ ಆಗಿತ್ತು. ಈಗ ಅದೇ ಗುತ್ತಿಗೆದಾರರ ಸಂಘ ಸರ್ಕಾರದ ವಿರುದ್ಧ ಗಂಭೀರ ಆರೋಪವನ್ನು ಮಾಡಿರುವಂತದ್ದು, ಇದು ಬಗೆ ಹರಿಯುತ್ತಾ ಅನ್ನುವಂಥದ್ದು. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಈ ಬಗ್ಗೆ ಪ್ರಶ್ನೆ ಮಾಡಿದಾಗ ನೇರವಾಗಿ ಹೇಳಿದ್ರು, ಯಾಕೆ ಲಂಚ ಕೊಡಬೇಕು ಅನ್ನುವಂಥದ್ದು. ಜೊತೆಗೆ ಬೇಕಿದ್ರೆ ಬೇಕಾದ್ರೆ ಹೈಕಮಾಂಡ್ ಯಾಕೆ ಭೇಟಿ ಆಗಲಿ ಅಂತ ಹೇಳುವ ಮೂಲಕ ಒಂದು